ನಮಸ್ತೆ, ನಾನು Doctor Chetana, PG scholar in MS in gynaec and obstetrics. ಇವತ್ತು ನಾನು ಒಬೆಸಿಟಿ ಬಗ್ಗೆ ಕೆಲವೊಂದಿಷ್ಟು ಟಿಪ್ಸನ್ನು ಹಂಚ್ಕೊಳ್ಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಒಬೆಸಿಟಿ, ಸ್ಥೌಲ್ಯ ಅಥವಾ ಓವರ್ ವೇಟ್ ಅನ್ನೋ ಪದಗಳನ್ನ ನಾವು ದಿನನಿತ್ಯದಲ್ಲಿ ಕೇಳ್ತಾನೆ ಇದ್ದೀವಿ. ಹಾಗೆ ಈ ಒಬೆಸಿಟಿ ಅನ್ನೋದು ಆರೋಗ್ಯದ ಮೇಲೆ ತುಂಬ ಗಂಭೀರವಾದ ಸಮಸ್ಯೆಗಳನ್ನ ಕೂಡ ಬೀರ್ತಾ ಇದೆ. ಒಬೆಸಿಟಿ ಬರೀ ತೂಕವನ್ನು ಹೆಚ್ಚು ಮಾಡ್ತಾ ಇರೋದಲ್ಲದೆ ಸಿಸ್ಟಮಿಕ್ ಇಲ್ನೆಸ್ ಅಂತ ಏನು ಹೇಳ್ತೀವಿ, ಅದ್ರ ಜೊತೆ ಜೊತೆಗೆ ಇನ್ನೂ ಹಲವಾರು ಗಂಭೀರವಾದ ಕಾಯಿಲೆಗಳಿಗೆ ಅನುವು ಮಾಡಿಕೊಡ್ತಾ ಇದೆ. ಎಕ್ಸಾಂಪಲ್ ಆಗಿ ಚರ್ಮ ರೋಗಗಳು. ಚರ್ಮ ರೋಗಗಳು ಒಬೆಸಿಟಿ ಜಾಸ್ತಿ ಇರುವವರಲ್ಲಿ ಅತಿಯಾಗಿ ಕಂಡು ಬರ್ತಾ ಇದೆ. ಒಂದು ಅಂದಾಜಿನ ಪ್ರಕಾರ ಹೆಚ್ಚು ಕಮ್ಮಿ ಒಂದು 50% ಒಬೆಸಿಟಿ ಇರುವವರಲ್ಲಿ 50% ಜನಕ್ಕೆ ಈ ಚರ್ಮದ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಒಂದು ಇಂಗ್ಲೀಷಲ್ಲಿ ಒಂದು ಮಾತಿದೆ, a healthy person's skin reflects, a healthy person's health reflects in his skin ಅಂತ. ಅಂದರೆ ಒಬ್ಬ ಮನುಷ್ಯನ ಚರ್ಮದ ಕಾಂತಿಯಿಂದ ನಾವು ಅವರ ಆರೋಗ್ಯದ ಸ್ಥಿತಿಗತಿಗಳನ್ನು ಗುರುತಿಸಬಹುದಾಗಿದೆ. ಹಾಗಿದ್ರೆ ಹೇಗೆ ಈ ಒಬೆಸಿಟಿ ಚರ್ಮ ರೋಗಕ್ಕೆ ಕಾರಣ ಮಾಡಿಕೊಡುತ್ತೆ ಅಂತ ಅಂದರೆ, ಒಬೆಸಿಟಿ ಇರುವವರಲ್ಲಿ ತುಂಬ ಜಾಸ್ತಿ ಶಕೆ ಅಂದರೆ ಬೆವರು ಜಾಸ್ತಿ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಯಾಕೆ ಅಂದರೆ ಯೂಶಲಿ ಬೆವರು ಪ್ರೊಡ್ಯೂಸ್ ಮಾಡೋದು ಗ್ಲ್ಯಾಂಡ್ಸ್ಗಳು, ಸೆಬೇಷಿಯಸ್ ಗ್ಲ್ಯಾಂಡ್ಸ್ ಅಂತ ಏನು ಹೇಳ್ತೀವಿ, ಅದು ಚರ್ಮದಲ್ಲಿ ಇರುತ್ತೆ. ಆದರೆ ಒಬೆಸಿಟಿ ಇರುವವರಲ್ಲಿ ಈ ಸಬ್ಕ್ಯೂಟೇನಿಯಸ್ ಫ್ಯಾಟ್ ಅನ್ನೋದು ಅತಿಯಾಗಿರೋ ಕಾರಣ ಜಾಸ್ತಿಯಾಗಿ ಬೆವರು ಉತ್ಪತ್ತಿ ಆಗ್ತಾ ಇರುತ್ತೆ. ಇದರಿಂದಾಗಿ ಶಕೆಯಾಗಿ ತುರಿಕೆ, ಕಜ್ಜಿ ಈ ಥರ ಮುಂತಾದ ಚರ್ಮ ರೋಗಗಳು ಕಂಡು ಬರ್ತಾ ಇರುತ್ತೆ. ಲೈಕ್ ಡರ್ಮಟೈಟಿಸ್ ಅಂತ ಏನು ಹೇಳ್ತೀವಿ ಆ ಥರದ್ದು. ಇದಲ್ಲದೆ ಅಕ್ಯಾಂಥಸಿಸ್ ನಿಗ್ರಿಕನ್ಸ್ ಅಂತ ಹೇಳ್ತೀವಿ, ಇದು ಹೆಣ್ಣು ಮಕ್ಕಳಲ್ಲಿ ಕಂಡು ಬರುತ್ತೆ. ಎಸ್ಪೆಷಲಿ PCOS ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಏನು ಹೇಳ್ತೀವಿ, ಅಲ್ಲಿ ಇದು ಜಾಸ್ತಿಯಾಗಿ ಕಂಡು ಬರುತ್ತೆ. ಏನು ಹೀಗಂದ್ರೆ, ಅಂದರೆ ಅಕ್ಯಾಂಥಸಿಸ್ ನಿಗರಿಕನ್ಸ್ ಅಂದ್ರೆ ಅಕ್ಯಾಂಥಸಿಸ್ ನಿಗರಿಕನ್ಸ್ ಈ PCOS ಇರುವವರಲ್ಲಿ ಜಾಸ್ತಿಯಾಗಿ ಕಂಡು ಬರುತ್ತೆ ಅಂತ ಹೇಳಿದೆ. ಆ PCOS ಇರುವವರಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋ ಒಂದು ಕಂಡೀಷನ್ ಇರುತ್ತೆ. ಅಂದರೆ ಇನ್ಸುಲಿನ್ ಏನು ಉತ್ಪತ್ತಿ ಆಗ್ತಾ ಇರುತ್ತೆ ಅದು ಬಾಡಿ ಅಬ್ಸಾರ್ಬ್ ಮಾಡ್ಕೊಳ್ತಾ ಇರೋದಿಲ್ಲ, ಅದು ಜಾಸ್ತಿ ಜಾಸ್ತಿ ಉತ್ಪತ್ತಿಯಾಗಿ ರಕ್ತದಲ್ಲಿ ಇನ್ಸುಲಿನ್ ಪ್ರಮಾಣ ಅತಿಯಾಗಿ ಕಂಡು ಬರ್ತಾ ಇರತ್ತೆ. ಹಾಗೆ ಇನ್ಸುಲಿನ್ ಪ್ರಮಾಣ ರಕ್ತದಲ್ಲಿ ಅತಿಯಾದಷ್ಟು ಮೆಲನಿನ್ ಪ್ರಮಾಣ ಕೂಡ ರಕ್ತದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಈ ಮೆಲನಿನ್ ಪ್ರಮಾಣ ಜಾಸ್ತಿ ಆಗೋದ್ರಿಂದ ಚರ್ಮದ ಬಣ್ಣ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಇದರಿಂದಾಗಿ ಒಬೆಸಿಟಿ ಇರುವವರಲ್ಲಿ ಈ ಕತ್ತು ಭಾಗದ ಹಿಂದುಗಡೆ ಅಥವಾ ಕತ್ತಿನ ಸುತ್ತಲೂ, ಕಂಕುಳ ಅಥವಾ ತೊಡೆಯ ಸಂಧಿಗಳಲ್ಲಿ ಎಲ್ಲಿ ಫ್ಯಾಟು ಜಾಸ್ತಿ ಇರುತ್ತೋ ಅಲ್ಲಿ ಚರ್ಮದ ಮಡಿಕೆಗಳ ಜೊತೆಗೆ ಒಂದು ವೆಲ್ವೆಟಿ ಸ್ಟ್ರಕ್ಚರ್, ಅಂದರೆ ವೆಲ್ವೆಟಿ ಥರ ಒಂದು ಚರ್ಮದ ಮಡಿಕೆ ಕಾಣ್ಬರುತ್ತೆ. ಅಲ್ಲಿ ಕಪ್ಪು ಚರ್ಮದ ಬಣ್ಣ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಇದನ್ನ ನಾವು ಅಕ್ಯಾಂಥಸಿಸ್ ನಿಗರಿಕನ್ಸ್ ಅಂತ ಹೇಳ್ತೀವಿ. ಹಾಗೆ ಒಬೆಸಿಟಿ ಇರುವವರಲ್ಲಿ ಆ ಚರ್ಮ ಒಂದಕ್ಕೊಂದು ಉಜ್ಜೋದ್ರಿಂದ ಕೂಡ ಅಲ್ಲಿ ಮೊಳಕೆಗಳಂತಹ, ಅಂದ್ರೆ ವಾಟ್ಸ್ ಅಂತ ಏನ್ ಕರಿತೀವಿ ಅಥವಾ ಸ್ಕಿನ್ ಟ್ಯಾಗ್ಸ್ ಅಂತ ಏನ್ ಕರಿತೀವಿ, ಆ ಸ್ಕಿನ್ ಟ್ಯಾಗ್ಸ್ ಕೂಡ ಅಲ್ಲಿ ಉತ್ಪತ್ತಿ ಆಗತ್ತೆ. ಇದಲ್ಲದೆ ಇನ್ನೊಂದು, ಈ ಒಬೆಸಿಟಿ ಇರುವವರಲ್ಲಿ ಕೊಬ್ಬಿನ ಗೆಡ್ಡೆಗಳು ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲ ಕಡೆ ದೇಹದ ಕೆಲವೊಂದು ಭಾಗಗಳಲ್ಲಿ ಕೊಬ್ಬಿನ ಗೆಡ್ಡೆಗಳು ಎಲ್ಲ ಕಡೆ ಬೆಳೀತಾ ಹೋಗುತ್ತೆ. ಈ ಗೆಡ್ಡೆಗಳು ಕ್ಯಾನ್ಸರ್ ಇರೋದಿಲ್ಲ, ಬಟ್ ಆದರೂ ಅದರಿಂದ ಪೇನು ಹೇಗೆ ವೇಟ್ ಜಾಸ್ತಿ ಆಗ್ತಾ ಹೋಗುತ್ತೋ ಆ ಗೆಡ್ಡೆಗಳು ಬೆಳೀತಾ ಬೆಳೀತಾ ಪೇನ್ ಕೂಡ ಜಾಸ್ತಿ ಆಗುತ್ತಾ ಹೋಗುತ್ತೆ. ಇನ್ನು ಕೆಲವೊಬ್ಬರಲ್ಲಿ ಆ ಗೆಡ್ಡೆಗಳು ಒಡೆದು ಅದು ಅಲ್ಸರ್ ಅಥವಾ ಗಾಯಗಳಾಗಿ ಕೂಡ ಮಾರ್ಪಾಡಾಗತ್ತೆ. ಇನ್ನು ಅದಲ್ಲದೆ ಈ ಚರ್ಮದ ಒಡೆದ ಹಿಂಬಡಿಗಳು ಅಂತ ಏನು ಹೇಳ್ತೀವಿ, ಅದು ಕೂಡ ಈ ಒಬೆಸಿಟಿಯಿಂದ ಜಾಸ್ತಿ ಕಂಡು ಬರುತ್ತೆ. ಯಾಕಂದ್ರೆ ತೂಕ ಜಾಸ್ತಿ ಕಾಲುಗಳ ಮೇಲೆ ಬಿದ್ದಷ್ಟು ಆ ಒಡೆದ ಹಿಂಬಡಿಗಳು ಅಂದ್ರೆ ಪ್ರೆಷರ್ ಕಾಲ್ ಮೇಲೆ ಹಿಂಬಡಿಯ ಮೇಲೆ ಪ್ರೆಷರ್ ಜಾಸ್ತಿ ಆಗ್ತಾ ಆಗ್ತಾ ಅಲ್ಲಿ ಸ್ಕಿನ್ ಬಿಟ್ಕೊಳ್ಳುತ್ತೆ. ಹಾಗೆ ಒಡೆದ ಹಿಮ್ಮಡಿಗಳು ಕೂಡ ಸಂಭವಿಸುತ್ತೆ. ಹಾಗಾದ್ರೆ ಹೇಗೆ ಈ ಒಬೆಸಿಟಿಯನ್ನ ತಡೆಗಟ್ಟಬಹುದು ನಾವು, ಅಂಡ್ ಈ ಒಬೆಸಿಟಿಯಿಂದ ಬರುವಂತಹ ಚರ್ಮ ರೋಗಗಳನ್ನ ಹೇಗೆ ತಡೆಗಟ್ಟಬಹುದು ಅಂತ ಅಂದ್ರೆ, ಆಯುರ್ವೇದದಲ್ಲಿ ಒಂದು ಉದ್ವರ್ತನ ಚಿಕಿತ್ಸೆ ಅಂತ ಕೊಡ್ತೀವಿ. ಉದ್ವರ್ತನ ಚಿಕಿತ್ಸೆ ಅಂದ್ರೆ ಅದು ಪೌಡರ್ ಮಸಾಜು. ಒಂದು ಅವರವರ ದೇಹದ ಪ್ರಕೃತಿಗೆ ಅನುಗುಣವಾಗಿ ನಾವು ಒಂದು ಪೌಡರನ್ನು ಸೆಲೆಕ್ಟ್ ಮಾಡ್ತೀವಿ. That is herbal powder. ಆ ಹರ್ಬಲ್ ಕೋರ್ಸ್ ಪೌಡರಿಂದ ಲೋಮಗಳ ಅಂದರೆ ಕೇಶ ಏನಿರುತ್ತೆ ಚರ್ಮದ ಮೇಲೆ ಅದರ ಆಪೋಸಿಟ್ ಡೈರೆಕ್ಷನ್ನಲ್ಲಿ ಅದನ್ನು ಉಜ್ತಾ ಹೋಗ್ತೀವಿ. ಅಂದರೆ ಹೋಲ್ ಬಾಡಿ ಮಸಾಜು ಈ ಹರ್ಬಲ್ ಪೌಡರಿಂದಾನೇ ಆಗೋದು. ಅದರಿಂದ ನಾವು ಮೇದೋ ವಿಲಯನ ಅಂತ ಅಂದರೆ ಫ್ಯಾಟ್ ಲಿಕ್ವಿಫೈ ಆಗುತ್ತೆ. ಸೊ ಅದು ಆಯುರ್ವೇದದಲ್ಲಿ ಒಂದು ವಿಶೇಷವಾದ ಚಿಕಿತ್ಸೆ ಇದೆ. ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಮತ್ತು ಲಿಂಫ್ಯಾಟಿಕ್ ಸಿಸ್ಟಮ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗೋದ್ರಿಂದ ಫ್ಯಾಟ್ ಬರ್ನಿಂಗ್ ಜೊತೆ ಜೊತೆಗೇನೆ ಮೆಟಬಲಿಕ್ ಆಕ್ಟಿವಿಟೀಸ್ ಅಂದರೆ ಪಚನಕ್ರಿಯೆ ಆಗಿರಬಹುದು, ಅವರ ರಕ್ತ ಸಂಚಾರ ಆಗಿರಬಹುದು, ದೇಹದ ಎಲ್ಲ ಕಡೆ ರಕ್ತ ಸಂಚಾರ ಸುಗಮವಾಗಿ ಆಗುವಂತೆ ಆ ಉದ್ವರ್ತನ ಚಿಕಿತ್ಸೆ ಹೆಲ್ಪ್ ಮಾಡುತ್ತೆ. ಇದಲ್ಲದೆ ಇನ್ನು ದಿನನಿತ್ಯದಲ್ಲಿ ಯಾರು ಒಬೆಸಿಟಿ ಜಾಸ್ತಿ ಇರ್ತಾರೋ ಅಂಥವ್ರು ಸ್ವಲ್ಪ ಜಾಸ್ತಿ ನೀರನ್ನು ಕುಡಿಬೇಕಾಗತ್ತೆ. ಒಂದು 8 to 10 glass of waters ನೀರನ್ನ ಡೈಲಿ ಕುಡಿಬೇಕು. ಅದ್ರ ಜೊತೆಗೆ exercises, walking, at least 120 to 30 minutes daily walking ಮಾಡಬೇಕಾಗತ್ತೆ. ಮತ್ತು ಯೋಗಾಸನಗಳನ್ನು ಪ್ರಾಕ್ಟೀಸ್ ಮಾಡಬೇಕು. ಮತ್ತು ಈ ಸ್ನಾನ ಮಾಡಬೇಕಾದ್ರೆ, ಈ ಒಬೆಸಿಟಿ ಇರುವವರು ಸ್ನಾನ ಮಾಡಬೇಕಾದ್ರೆ ಕೆಲವೊಂದು ಬೇವಿನ ಎಲೆಗಳನ್ನು ಹಾಕಿ ನೀರಲ್ಲಿ ಚೆನ್ನಾಗಿ ಕುದಿಸಿ ಆ ನೀರಿಂದ ಸ್ನಾನ ಮಾಡೋದ್ರಿಂದ ಕೂಡ ದುರ್ಗಂಧ ನಾಶನ ಜೊತೆಗೆ it helps like anti inflammatory ಥರ ಕೆಲಸ ಮಾಡುತ್ತೆ. ಅದರಿಂದ ಈ ಡರ್ಮಟೈಟಿಸು, ತುರಿಕೆ, ಕಜ್ಜಿ ಇವೆಲ್ಲ ಮುಂತಾದವುಗಳು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೇನೆ ಸುಗಂಧ ಲೇಪಿತ ದ್ರವ್ಯಗಳು ಅಂತ ಏನು ಹೇಳ್ತೀವಿ, ಇವಾಗ ಚಂದನ ಅಂದರೆ ಶ್ರೀಗಂಧ ಇರ್ಬೋದು, ಅಂಥವುಗಳನ್ನು ಆಗಾಗ ಉಜ್ಕೋತಾ ಇರಬೇಕು. ಹಾಗೆ ವಾರಕ್ಕೊಮ್ಮೆ ಆದರೂ ಆಯಿಲ್ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡ್ಕೋಬೇಕು. ಅಂದರೆ oil full body head to toe complete oil massage ಮಾಡಿಕೊಂಡು ಬಿಸಿ ನೀರಿಂದ, ಅಂದರೆ ಬೆಚ್ಚಗೆ ಉಗುರು ಬೆಚ್ಚಗಿರೋ ನೀರಿಂದ ಸ್ನಾನ ಮಾಡೋದ್ರಿಂದ ಕೂಡ, ವಾರಕ್ಕೆ ಒಮ್ಮೆ ಆದರೂ ಸ್ನಾನ ಮಾಡೋದ್ರಿಂದ ಕೂಡ, ಅಂದರೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಚರ್ಮದ ಕಾಂತಿ, ಹೊಳಪು ಹೆಚ್ಚಾಗೋದ್ರ ಜೊತೆಗೆ ಚರ್ಮದ ಸಮಸ್ಯೆಗಳಿಂದ ಕೂಡ ದೂರವಾಗ್ಬೋದು. ಈ ಸಂಚಿಕೆಯಲ್ಲಿ ನಾನು ನಿಮಗೆ ಒಬೆಸಿಟಿ ಮತ್ತು ವೆಯ್ಟ್ ಲಾಸ್ ಹೇಗೆ ಮಾಡೋದು, ಹಾಗೆ ಅದರಿಂದ ಉಂಟಾಗೋ ಚರ್ಮದ ಸಮಸ್ಯೆಗಳ ಬಗ್ಗೆ ಕೆಲವೊಂದು ಅರಿವು ಮೂಡಿಸಿದ್ದೀನಿ ಅಂತ ಭಾವಿಸ್ತೀನಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಧನ್ಯವಾದ.